ನಿನ್ನೆ ರಾತ್ರಿ ಟ್ರಯಲ್ ರನ್ ಪ್ರಾರಂಭ ನಿನ್ನೆ ಸಾಯಂಕಾಲ ಮಾಡಿದ್ದೀವಿ. ಈ ಸ್ಥಳಕ್ಕೂ ರಾತ್ರಿ ಬಂದಿದ್ದೆ, ಬಟ್ ನನಗೆ ಪ್ರೋಗ್ರಾಮ್ ಇಲ್ಲಿ ಮಾಡಬೇಕು, ಫಂಕ್ಷನ್ ಇನಾಗ್ರೇಷನ್ ಮಾಡಬೇಕು ಅಂತೇಳಿ ನನಗೆ ಸಾಯಂಕಾಲ ಕತ್ಲಲ್ಲಿ ಸಮಾಧಾನ ಆಗಲಿಲ್ಲ. ಅದಕ್ಕೆ ಕೆಲವರಿಗೆಲ್ಲ ಡೈರೆಕ್ಷನ್ ಕೊಡಬೇಕಾಯ್ತು ನಮ್ಮ ಅಧಿಕಾರಿಗಳಿಗೆ. ನನಗೆ ಪ್ಲಾನಿಂಗ್ ಕಮಿಷನ್ದು, ಫೈನಾನ್ಸ್ ಕಮಿಷನ್ ಮೀಟಿಂಗ್ ಆದರೂ ಹೋಗಿ ಜಾಯ್ನ್ ಆಗೋಣ, ಚೀಫ್ ಮಿನಿಸ್ಟರ್ ಇರ್ತಾರೆ ಅಂತೇಳಿ ನಾನೇ ಇದನ್ನ ಖುದ್ದಾಗಿ ನೋಡಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಹೇಗೆ ಮಾಡಬೇಕು ಅಂತೇಳಿ ನನ್ನ ಅಧಿಕಾರಿಗಳಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತೇಳಿ ರಾತ್ರಿನೇ ಇದು ಉಳ್ಕೊಂಡೆ. ಇಲ್ಲಿ ಬಹಳ ಜನ ಭೂಮಿ ಕೊಟ್ಟಿದ್ದಾರೆ. ನಮ್ಮ ಇಂಜಿನಿಯರ್ಸ್ ಅಲ್ಲಿಂದ ಹಿಡಿದು ಪ್ರತಿಯೊಬ್ಬ ನೌಕರರು ಕೂಡ ಕೆಳಗಡೆ ಮಣ್ಣು ತೆಗೆದಿದ್ದವರಿಂದ ಹಿಡಿದು ಕೂಡ ಎಲ್ಲ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ನೋಡಿ, 1.5 ಕಿಲೋಮೀಟರ್ ಬರೀ ಟನಲ್ ವಾಟರ್ ಹೋಗ್ತಾ, ನೀರು ಹೋಗ್ತಾ ಇದೆ. ಸೊ ಎಲ್ಲ ಈಗ ಬರೀ ಎಷ್ಟು TMC ನಾವು ಇವಾಗ ಮಾಡಿದ್ವಿ, ಅರ್ಧ TMC ಅಲ್ಲ ಇದು
ಸರ್, ಇವತ್ತು
750
550 ಕ್ಯೂಮೆಕ್ಸ್, 550 ಕ್ಯೂಸೆಕ್ಸ್.
550 ಕ್ಯೂಸೆಕ್ ಮಾತ್ರ ಆನ್ ಆಗಿದೆ. ಇದು 6ರಷ್ಟು ಮುಂದಕ್ಕೆ ಇನಾಗ್ರೇಷನ್ ದಿನ ಆನ್ ಮಾಡ್ತೀವಿ.
ಹೌದು ಸರ್.
ಸೊ ಈಗಾಗಲೇ ನೀರು ಕೂಡ ಹೊರಗಡೆ ಹೋಗ್ತಾ ಇದೆ, ಮುಂದಕ್ಕೆ ಇನ್ಫ್ಲೋ ಎಲ್ಲ ಹೋಗ್ತಿದೆ. ಕೂಡಲೇ ಹೋದ ತಕ್ಷಣ ನಾನು ಫಾರೆಸ್ಟ್ ಅವ್ರ ಮಾತಾಡ್ತೀನಿ, ಇಲ್ಲಿ ಎಲ್ಲೆಲ್ಲಿ ಅಡಚಣೆಗಳಿದೆ ಅದನ್ನೆಲ್ಲ ಸೆಟಲ್ಸ್ ಮಾಡ್ತೀನಿ. ನಮ್ಮ ಜಿಲ್ಲಾಧಿಕಾರಿಗಳು ಹಾಸನವರು ಮತ್ತು ತುಮಕೂರವರು ಅದನ್ನ ಜಮೀನು ಕೂಡ ಅಪ್ರೂವ್ ಮಾಡಿದ್ದಾರೆ, ಆಲ್ಟರ್ನೇಟಿವ್ ಜಾಗ ಏನ್ ಕೊಡಬೇಕು ಅಂತ. ಸೊ ಇದು ನಮ್ಮ ಸರ್ಕಾರದ ಬಹಳ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ, ಜನರಿಗೆ ಸಮರ್ಪಣೆ ಮಾಡುವಂತ ಒಂದು ಕಾರ್ಯಕ್ರಮ. ಸೊ ನಾನು ಈ ಎಲ್ಲ ಜಿಲ್ಲೆಗಳ ಶಾಸಕರುಗಳನ್ನ, ಸಂಸತ್ ಸದಸ್ಯರನ್ನ, ಜನಪ್ರತಿನಿಧಿಗಳನ್ನು ಕೂಡ ನಾನು ಸರ್ಕಾರ ಅವ್ರಿಗೆ ಆಹ್ವಾನಿಸ್ತದೆ. ಸೊ ಎಲ್ಲೆಲ್ಲಿ ಕಾರ್ಯಕ್ರಮ ಹೇಗ್ ಮಾಡಬೇಕು, ಟ್ರಾಫಿಕ್ ಬಹಳ ಚಿಕ್ಕ ರೋಡು, ಟ್ರಾಫಿಕ್ ಜನ ಕೂಡ ಸಾವಿರಾರು ಜನ ಬಂದು ಇದನ್ನ ವೀಕ್ಷಣೆ ಮಾಡುವಂತ ಒಂದು ಐತಿಹಾಸಿಕವಾದಂತ ಕಾರ್ಯಕ್ರಮ ವೀಕ್ಷಣೆ ಮಾಡುವಂತ ಇರೋದ್ರಿಂದ ನಾನು ಅವರಿಗೆಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ಡೆಪ್ಯೂಟಿ ಕಮಿಷನರ್ಗೆ, ನಮ್ಮ ಡಿಪಾರ್ಟ್ಮೆಂಟ್ ಇವರು ಕೂಡ, ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಕೂಡ ಅವ್ರಿಗೆ ತಿಳಿಸಿದ್ದೇನೆ. ಇದಲ್ಲದೆ ಪವರ್ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಬಹಳ ಇಂಪಾರ್ಟೆಂಟ್ ಇದ್ದಾರೆ, ಅವರು ಕೂಡ ಆಹ್ವಾನಿಸ್ತೇವೆ. ಸೊ ಎಲ್ಲ ಕಡೆನೂ ಒಂದೇ, ಬರೀ ಇಲ್ಲಿಂದನೇ ಯಾರೋ ಹೋಗಿ ಅಲ್ಲೋಗಿ ಇನಾಗ್ರೇಟ್ ಮಾಡೋದಲ್ಲ, ಸಂಬಂಧಪಟ್ಟವರು ಅಲ್ಲಲ್ಲೇ ಹೋಗಿ ಇನಾಗ್ರೇಟ್ ಮಾಡಿ ಇಲ್ಲಿ ಲೈಫ್ ಮಾಡೋ ರೀತಿಲಿ ಅದಕ್ಕೆಲ್ಲ ವ್ಯವಸ್ಥೆನ ನಾವು ಮಾಡ್ತೇವೆ. ಸೊ ಇದಕ್ಕೆ ನಮ್ಮ ನಾಗರಿಕರು ಬಹಳ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
ಮಳೆ ಮುಗಿಯೋದ್ರೊಳಗಡೆನೆ ಈ ನೀರನ್ನ ತೆಗೆದು ಹೊರಗಡೆ ರಾಜ್ಯದ ಜನತೆಗೆ ಏನು ನಾವು ಮಾತು ಕೊಟ್ಟಿದ್ದು ಆ ಮಾತನ್ನ ನುಡಿದಂತೆ ನಡೆದಿದ್ದೀವಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ.
ಸರ್, ಈ ಕಾರ್ಯಕ್ರಮ ಯೋಜನೆ ಬಗ್ಗೆ ಸಾಕಷ್ಟು ಟೀಕೆಗಳು ಕೂಡ ಕೇಳಿ ಬಂದಿತ್ತು ಸರ್.
ಸರ್, ಎಷ್ಟು ಜಿಲ್ಲೆಗಳು ಜೊತೆಗೆ
ಈಗ ಒಂದು ರೀತಿ
ನೋಡಪ್ಪ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ. ಈಗ ಟೀಕೆ ಎಲ್ಲ ಸತ್ತೋಗಿದೆ, ಕೆಲಸ ಮಾತ್ರ ಉಳಿದಿದೆ.
ಸರ್, ಈಗ ಎಷ್ಟು ಜಿಲ್ಲೆಗಳು ಸರ್?
ನೋಡೋಣ, ಇವತ್ತು ಹೋಗಿ ಸಿಎಂ ಅಂತ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಆದಷ್ಟು ಒಂದು 10 ದಿನದಲ್ಲೇ ಇಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ
ಸರ್, ಈಗ ಎಷ್ಟು ಜಿಲ್ಲೆಗಳು ಜೊತೆಗೆ ಎಷ್ಟು ಲಕ್ಷ ಜನರಿಗೆ ಒಂದು ರೀತಿ ಅನುಕೂಲವಾಗುತ್ತಿಲ್ಲ?
ಎಲ್ಲ ಡೀಟೇಲ್ ನಿಮ್ಗೆ ಕೊಡ್ತೀವಿ.
7 ಜಿಲ್ಲೆ 75 ಲಕ್ಷ, 75 ಲಕ್ಷ ಜನ.
7 ಜಿಲ್ಲೆ, ತುಮಕೂರು,
ಚಿಕ್ಕಬಳ್ಳಾಪುರ,
ಚಿಕ್ಕಬಳ್ಳಾಪುರ, ಕೋಲಾರ,
ಚಿಕ್ಕಬಳ್ಳಾಪುರ, ಸ್ವಲ್ಪ ರಾಮನಗರ, ಕೋಲಾರ, ಹಾಸನ, ಚಿಕ್ಕಮಗಳೂರು, ಇಷ್ಟಕ್ಕೆ ಪ್ರಯೋಜನ ಆಗ್ತಾ ಇದೆ.
ಕೋಲಾರ, ಹಾಸನ, ಚಿಕ್ಕಮಗಳೂರು.
ಆ ಎಲ್ಲ ಪ್ರತಿನಿಧಿಗಳು ಕೂಡ ಮಾಡ್ತೀನಿ. ಮತ್ತೆ ಬೇರೆ ಬೇರೆಯವರೆಲ್ಲ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇರೆಸ್ಪೆಕ್ಟಿವ್ ಪಾರ್ಟಿ ಅವರೆಲ್ಲ ಇನ್ವೈಟ್ ಮಾಡ್ತಾರೆ.
ಸರ್, ಈಗ ನೀರೇನು ಅಪ್ಪ ಆಗ್ತಾ ಇದೆ, ಈ ವಾಣಿ ವಿಲಾಸ ಸಾಗರಕ್ಕೆ ಸೇರ್ತಾ ಇದೆ ಈಗ ಅಂತೇಳಿ
First sir,
ನಾವೇ ಇದು ನಾವು ಒಂದ್ ಕಡೆ ಎಲ್ಲಾರು ಒಂದ್ ಕಡೆ ಹೋಗ್ಬೇಕಲ್ಲ, ಮಧ್ಯ ಮಧ್ಯೆ ಎಲ್ಲ ಸ್ವಲ್ಪ ಟ್ರಬಲ್ ಇದೆ.
ಅಲ್ಲಿಗೆ ಹೋಗ್ತಾ ಇದೆ ಸರ್ ಈಗ.
ಅದಕ್ಕೆ ನಾವೇ ಒಂದ್ ಕಡೆ ಎಲ್ಲ ಕೆರೆಗಳೆಲ್ಲ ತುಂಬಿಸ್ಕೊಳಕ್ ಹೇಳಿದ್ವಿ. ನಾವು ಕೆರೆಗಳೆಲ್ಲ ತುಂಬಿಸ್ಕೊಳ್ತಾ ಇದ್ದೀವಿ.
ಸರ್, ಇವತ್ತು
sir, first
ನೋಡಪ್ಪ, ನನಗೆ ದೇವರ ಬಗ್ಗೆ ನಂಬಿಕೆ ಇದೆ, ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ. ಅವ್ರು ಏನ್ ಕೊಟ್ಟರು ಕೂಡ ಇದು ಪ್ರಸಾದ ಅಂತ ಸ್ವೀಕಾರ ಮಾಡ್ತೀವಿ.
sir, CM ಅವ್ರ ಮಿಸ್ಸಸ್ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ಸರ್.
ಸಿಎಂ ಏನ್ ಮಾಡಿದ್ದಾರೆ ಅಂತ ಎಲ್ಲರೂ ಕಾತರದಿಂದ ಇದ್ದಾರೆ. ಏನು ಆಗುದಿಲ್ಲ. ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವ್ರದ್ದೇನಾದ್ರು ಸಿಗ್ನೇಚರ್ ಆಗಿದ್ರು, ಅವ್ರದ್ದೇನಾದ್ರು ಮಾಡಿದ್ರೆ, ತಪ್ಪು ಮಾಡಿದ್ರೆ ಪರವಾಗಿಲ್ಲ. ಜಮೀನು ಕಳ್ಕೊಂಡವರು ಅರ್ಜಿ ಕೊಟ್ಟವ್ರೆ, ಅರ್ಜಿ ಕಟ್ಕೊಂಡವ್ರೆ ಬಿಜೆಪಿಯವರು ಸೈಟ್ ಕೊಟ್ಟವ್ರೆ. ಇಷ್ಟು ಬಿಟ್ರೆ ಇನ್ನೇನಿದೆ ನೋಡಿ.
ಸರ್, HDK ಅವರು ಡಿನೋಟಿಫಿಕೇಶನ್ ಮಾಡ್ಯಾರೆ ಅಂತ ಆರೋಪ ಮಾಡಿ ನೆನ್ನೆ ಜಮೀನು.
ಆಯ್ತು, ಈಗ ನಾನು ಅವ್ರಿಗೆಲ್ಲ ನಕಲಿಗೆಲ್ಲ ನಾನು ಉತ್ತರ ಕೊಡಲ್ಲ, ಅಸಲಿಗೆ ಮಾತ್ರ ಕೊಡ್ತೀನಿ.
ಸರ್, ರಾಜ್ಯ ಸರ್ಕಾರ ಸತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.